ಮೈಸೂರು ಚಾಮುಂಡಮ್ಮನ ಆಶೀರ್ವಾದಗಳೊಂದಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಋಣವನ್ನು ತೀರಿಸಲಿಕ್ಕೆ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ರೈತ ಮುಖಂಡರು, ರೈತ ಮಹಿಳೆಯರು ಇವತ್ತೇನು ಸಾವಿರಾರು ಸಂಖ್ಯೆಯಲ್ಲಿ ಮೈಸೂರು ಮಹಾರಾಜರಿಗೆ ಒಂದು ಅಭಿನಂದನೆ ಮಾಡಬೇಕು, ಮಹಾರಾಜರ ಕೈಲೇ ಈ ಕಾರ್ಯಕ್ರಮವನ್ನು ಚಾಲನೆ ಕೊಡಬೇಕಂತೇಳಿ ನಾವು ಆರು ತಿಂಗಳಿಂದಲೇ ನಮ್ಮೆಲ್ಲ ಹಿರಿಯ ಮುಖಂಡರುಗಳೇನು ತೀರ್ಮಾನ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಯದುವೀರ್ ಕೃಷ್ಣದತ್ತ ಒಡೆಯರು ನಮಗೆ ಅವಕಾಶವನ್ನು ಮಾಡಿಕೊಟ್ರು. ಅದರಿಂದಾಗಿ ಇನ್ನೇನೋ ಕೆಲವೇ ಕ್ಷಣದಲ್ಲಿ ಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಸೀನ ಆಗ್ತಾರೆ. ಈಗ ನಾವು ಎತ್ತುಗಾಡಿಗೆ ಪೂಜೆ ಮಾಡಿಸಿ ಮಹಾರಾಜರ ಕೈಲಿ ಚಾಲನೆ ಕೊಟ್ಟು ಆಡಿ ಸರ್ಕಲ್ಲು ಮತ್ತು ಜಯಚಾಮರಾಜ ಒಡೆಯವ್ರಿಗೆ ಮಾಲಾರ್ಪಣೆ ಮಾಡಿ, ಗಾಂಧಿ ಸರ್ಕಲ್ಗೆ ಹೋಗಿ ಗಾಂಧೀಜಿಯವ್ರಿಗೊಂದು ಹಾರ ಮಾಲಾರ್ಪಣೆ ಮಾಡಿ, ಅದಾದಮೇಲೆ ಬಾಬಾ ಸಾಹೇಬರು ಅಂಬೇಡ್ಕರ್ ಅವ್ರಿಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮ ಶುರು ಮಾಡ್ತೀವಿ.
ಸುಮಾರು ಎಷ್ಟು ಸೇ ಜನ ಬಂದು ಸೇರಿದ್ರು ಸರ್ ಕಾರ್ಯಕ್ರಮ?
ಸರ್, ಈಗ ಆಲ್ರೆಡಿ ಐದು ಸಾವಿರ ಜನ ಈಗಾಗಲೇ ಈಗ ವೇದಿಕೆಗೆ ಸಜ್ಜಾಗಿದ್ದಾರೆ. ಜೊತೆಗೆ ಇನ್ನೂ ನಮ್ಮ ಗ್ರಾಮಾಂತರಗಳಿಂದ ಬಸ್ಗಳು ಬರ್ತಾ ಇದೆ. ಇನ್ನೂ ಎರಡು ಟ್ರೈನ್ ಉತ್ತರ ಕನ್ನಡದಿಂದ ಹತ್ತುವರೆ ಹನ್ನೊಂದು ಗಂಟೆಗೆ ರೀಚ್ ಆಗ್ತದೆ. ರೈಲ್ವೆ ಸ್ಟೇಷನ್ ಜನ ಬರ್ತಾ ಇದ್ದಾರೆ. ಒಟ್ಟು ಒಂದು ಎಂಟು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ.
ಈಗ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳಿದ್ರ, ನಿಮ್ಮ ಮನವಿ ಏನಾದ್ರು ರೈತರ ಪರವಾಗಿ ಏನಾದ್ರು ತೊಂದರೆ ಮನವಿ ಏನಾದ್ರು ಕೊಡ್ತೀರಾ?
ಈಗ ರೈತರ ಪರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು, ವಿದ್ಯುತ್ಗೆ ಹತ್ತು ಗಂಟೆ ಉಚಿತವಾಗಿ ನಿರಂತರವಾಗಿ ಪಂಪ್ಸೆಟ್ ಕರೆಂಟ್ ಕೊಡಬೇಕು, ಜೊತೆಗೆ ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಫ್ರೀ ಕೊಡಬೇಕು, ಖಾಸಗಿ ಹಾಸ್ಪಿಟಲ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ರೈತ ಕುಟುಂಬಗಳಿಗೆ ಪರ್ಯಾಯ ಸಬ್ಸಿಡಿ ಕೊಡಬೇಕು, ಜೊತೆಗೆ ಇಡೀ ರಾಜ್ಯದ ಎಲ್ಲ ರೈತರ ಪರವಾಗಿ ಈ ಸರ್ಕಾರ ನಿಲ್ಲಬೇಕು ಅಂತ ನಾವು ಕೇಳಿ.
ಬರೀ ಹೋರಾಟ ಮಾತ್ರ ಸೀಮಿತ ಆಗ್ತಿದೆಯಲ್ಲ ಸರ್, ಬಟ್ ರೈತರಿಗೋಸ್ಕರ ಒಂದೇನಾದ್ರು ಸಂಶೋಧನೆ ಥರ ಮಾಡ್ತೀರಾ?
ಸರ್, ಕೆಲವರು ಏನಾಗಿದ್ದಾರೆ, ರೈತರನ್ನ ದಿಕ್ಸಪ್ ದಿಕ್ ತಪ್ಪಿಸೋ ವಿಚಾರದಲ್ಲಿ ರೈತರನ್ನ ಹಿಂಗೆ ಗುಡ್ಡೆ ಹಾಕೊಂಡು ಬೋಸ್ ಕೊಟ್ಟು ರಾತ್ರಿ ಹೋಗಿ ಮುಖ್ಯಮಂತ್ರಿಗಳ ಮನೆಯಲ್ಲಿ, ಮಂತ್ರಿಗಳ ಮನೆ ಕಾಲು ಕಟ್ಕೊ ಬಂದಿರೋದನ್ನ ನಾವು ತಾವು ನೋಡಿದ್ದೀವಿ. ಇನ್ನು ಮುಂದೆ ಆ ರೀತಿ ನಡೆಯುವುದಿಲ್ಲ. ಉತ್ತರ ಕರ್ನಾಟಕ ಜನತೆ ಯಾರ್ಯಾರು ಬಂದು ಕರ್ಕೊಬಂದು ಟೌನ್ ಹಾಲ್ನಲ್ಲಿ, ಬೆಂಗಳೂರು ಮೈಸೂರು ಮೆಜೆಸ್ಟಿಕ್ನಲ್ಲಿ, ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ವಿಧಾನಸೌಧ ತಗೊಂಡು ಬಂಡವಾಳ ಮಾಡ್ಕೊಂಡು ರೈತರು ತಲೆ ತೋರಿಸಿ ರಾತ್ರಿ ಎ ಸಿ ರೂಮಲ್ಲಿ ವ್ಯಾಪಾರ ಮಾಡಿರೋದನ್ನ ನೋಡಿದ್ದೀವಿ. ಇನ್ನು ಮುಂದೆ ಆ ರೀತಿ ನಡೆಯೋದಿಲ್ಲ. ಇಡೀ ನಮ್ಮ ಉಸಿರಿರೋ ತನಕ ಒಕ್ಕೂಟ ಏನು ಕರ್ನಾಟಕ ರಾಜ್ಯ ಸಂಘ ಮಹಾ ಒಕ್ಕೂಟ ಏನಿದೆ, ಬೀರಪ್ಪ ಮಹಾಸಂಘಗಳ ಒಕ್ಕೂಟ ಏನಿದೆ, ಬೀರಪ್ಪ ದೇಶನೂರವರ ಸಾರಥ್ಯದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಸಮಕಾಲೀನ ಅಂತ ಸಮಕಾಲೀನದಿಂದ ಹೋರಾಟ ಮಾಡ್ಕೊಂಬಂತ ಬೀರಪ್ಪ ದೇಶನೂರವರ ಸಮ್ಮುಖದಲ್ಲಿ ಇವತ್ತೇನು ರಾಜ್ಯದ ಉದ್ದಗಲಕ್ಕೂ ಯಾವುದೇ ಕಾರಣಕ್ಕೂ ಒಬ್ಬ ರೈತನಿಗೆ ಅನ್ಯಾಯ ಆಗದ ಥರ ಈ ಸರ್ಕಾರಗಳಿಗೆ ಚಳಿ ಬಿಡಿಸಿ ಈ ಸರ್ಕಾರದ ಕೆಲಸಗಳನ್ನು ಮಾಡೋಕ್ಕೆ ನಾವು ರೆಡಿ ನಾವು ಮಾಡ್ತೇವೆ.